ಹಸಿರು ಸಿರಿಯ ಸೊಬಗು ಈ ಧರಣಿಯ ಮೇಲಿನ ಸಕಲ ಜೀವಿಗಳ ಜೀವಾಳವಾಗಿದೆ. ಮಾನವನ ಉಸಿರಿನಲ್ಲಿ ಉಸಿರಾಗಿರುವ ಈ ಪ್ರಕೃತಿಯ ಸೊಬಗಿನಲ್ಲಿ ನಮ್ಮ ಚೈತನ್ಯ ತುಂಬಿಕೊಂಡಿದೆ. ನಮ್ಮ ಜೀವ ಸಂಜೀವಿನಿಯಾದ ಅನ್ನ, ನೀರು, ಗಾಳಿಗೆ ಆಧಾರವಾಗಿರುವ ಈ ಹಸಿರು ಸಿರಿಯ ಮಡಿಲಲ್ಲಿ ಎಷ್ಟೋ ಪ್ರೇಮ ಜೀವಿಗಳು ತಮ್ಮ ಗೋಲ್ಡನ್ ಲೈಫನ್ನು ಗಾರ್ಡನ್ನಲ್ಲಿ ಕಳೆಯುತ್ತಾರೆ. ಮನುಷ್ಯನ ಉಸಿರಾದ ಪ್ರಕೃತಿಯನ್ನು ನಾಶ ಮಾಡಿ ಧನವಂತರಾಗುತ್ತಾರೆ. ಆಡಿ ಹಾಡಿ ನಲಿಯುವ ಪ್ರೇಮಿಗಳ ಪ್ರೇಮ ಪಯಣ ಹೇಗಿದೆ ನೋಡಿ.
ಈ ಪ್ರೇಮಿಗಳು ಈ ಹಸಿರು ಮಡಲಲ್ಲಿ ಹಕ್ಕಿಯಂತೆ ಹಾರಾಡಿ ಸಂತೋಷವಾಗಿ ಕಾಲ ಕಳೀತಾರೆ. ಪಕ್ಷಿಗಳ ಚಿಲಿಪಿಲಿ ಕಲರವ, ಪ್ರಾಣಿಗಳ ಕೂಗು, ಸುಯ್ಯನೆ ಬೀಸುವ ಗಾಳಿ, ತಂಪಾದ ಮರದ ನೆರಳಲ್ಲಿ ಇರೋದಂದ್ರೆ ತುಂಬಾ ಖುಷಿ ಇವರಿಗೆ. ಪ್ರೀತಿ ಜೊತೆಗೆ ಕೋಪಗೊಳ್ಳೋದು, ಜಗಳ ಮಾಡೋದು, ಮತ್ತೆ ಅವ್ರಿಗವರೇ ರಮಿಸೋದು. ಗೌತಮಿ, ಲವ್ ಅಂದ್ರ ಕಾಮನ್ ಅಲ್ವಾ? ಮತ್ತ ನಿನ್ನ ಸ್ಟೋರಿ ಹೇಳಿದ್ರ ನಿಂದೊಂದ್ ದೊಡ್ಡ ಕತಿನ.
ಏನ್ ಕತಿ ಐತಿ?
ಅದೆಷ್ಟ್ ನಿನ್ ಹಿಂದ್ ಓಡಾಡ್ಬೇಕು, ಅದೆಷ್ಟ್ ನಿನ್ ಮಾತಾಡ್ಸೋಕ್ ತಾಲೀಮ್ ಮಾಡ್ಬೇಕು. ನೀನೇನ್ ದೊಡ್ಡ ಹೀರೋಯಿನ್ ಪೋಸ್ ಕೊಟ್ಟಂಗ ಕೊಡ್ತಿದ್ದಿ. ನಾಕ್ ಮಾತ್ ಮಾತಾಡಿದ್ರ ಮುತ್ ಒಡೆದ್ ಹೋದಂಗ ಮಾಡ್ತಿದ್ದಿ. ನಿಂದು ಡಿಮಾಂಡ ಡಿಮಾಂಡ್ ಬಿಡ.
ನನ್ನ ಡಿಮ್ಯಾಂಡಿಗೆ ನೀನ್ ಡೈಮಂಡ್ ಆಗ್ಬಿಟ್ಟೆ. ನನ್ನ ಹೃದಯ ಕದ್ದ ಕಳ್ಳ ನೀನು.
ಇಲ್ಲಿ ಇವರಿಗೆ ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ಯಾರ ಭಯ ಅಂಜಿಕೆ ಇಲ್ವೇ ಇಲ್ಲ. ಮರಗಳ ಮೇಲೆ ಹೆಸರುಗಳನ್ನ ಬರೆಯೋದು, ಮರದ ಎಲೆಗಳ ಮೇಲೆ ತಮ್ಮ ಪ್ರೀತಿಯ ಭಾವನೆಗಳನ್ನ ಬರೆದು ತಮ್ಮ ತಮ್ಮ ಹೆಸರುಗಳನ್ನ ಗೀಚೋದು.
ನಮ್ ನೋವು ನಲಿವು, ನಮ್ಮ ಆಟ ಪಾಠ ಮಾಟ ಎಲ್ಲವೂ ಈ ಮರದ ಮನೆಯಾಗ ಮುಗ್ದೈತಿ.
ಹೋಗ್ಲಿ ಬಿಡು ಗಗನ್, ಗಗನವೇ ನೀನಿರುವಾಗ ನಾನೇಕೆ ಹೆದರ್ಲಿ? ಮುಂದೆ ನಮಗೆ ಮಗು ಹುಟ್ಟಿದ ಮೇಲೆ ಈ ಮರದ ಹೆಸರು ಇಡೋಣ, ಆಗ ಈ ಮರದ ಋಣ ತೀರ್ಸೋಣ.
ಈ ಜೋಡಿಗಳಿಗೆ ಹಸಿರು ಮಡಿಲಲ್ಲಿ ಕಾಲ ಕಳೆಯುವುದು ಅಂದ್ರೆ ಊಟ ನೀರು ಬೇಡವೇ ಬೇಡ. ತಮ್ಮ ಕಾಲೇಜ್ ದಿನಗಳನ್ನ ಪ್ರತಿದಿನನೂ ಈ ಮರಗಳ ನೆರಳಲ್ಲಿ ಕಾಲ ಕಳೀತಾನೆ ಮುಗಿಸ್ಬಿಡ್ತಾರೆ. ಈ ಮರಗಳನ್ನೇ ಮನೆಗಳನ್ನಾಗಿ ಮಾಡಿಕೊಂಡು ಕಾಲ ಕಳೆಯುವ ಇವರಿಗೆ ಸಂಜೆಯಾದ್ರೂ ಯಾಕಾರ ಆಗತ್ತಪ್ಪ ಅನ್ಸುತ್ತೆ.
ಆಯ್ತಾಯ್ತು, ಹೊತ್ತಾಯ್ತು, ಮನೆಗೆ ಹೋಗೋಣ ಏನಿಲ್ಲೇ ಕೂತ್ಕೊಂಡು ಬಿಡೋಣ?
ಈ ಹಾಳ ಸೂರ್ಯ ಯಾಕೆ ಮುಸುಗ್ ಹೊದ್ಕೊಂಡು ಮಲ್ಕೊಂತಾನೋ ಏನೋ.
ಏನಮ್ಮ ಟೈಮ ಇದು ಮನೆಗೆ ಬರೋದು? ಏನು ಗೊತ್ತಾಗಲ್ವಾ ಬೇಗನೆ ಬರೋದು? ಎಷ್ಟೊತ್ತು ಕಾಲೇಜ್ ಬಿಟ್ಟು ಬರೋದು? ಮನೆಗೆ ಬರೋ ಹೊತ್ತಾ ಇದು? ಹೇಳೋರು ಕೇಳೋರು ಯಾರಿಲ್ವಾ?
ಒಂದಾಗಿ ಚೆಂದಾಗಿ ಓಡಾಡುವ ಜೀವಿಗಳಿಗೆ ಹಾರಾಡುವ ಹುಮ್ಮಸ್ಸು. ಆದರೆ ಹೆತ್ತವರ ಬಹುಕಾಟ, ಜನಗಳಿಗೆ ಹುಡುಗಾಟ, ಇದರಲ್ಲಿ ಗೆಲ್ಲುವುದೇ ಪ್ರೇಮಿಗಳ ಛಲದಾಟ. ಹೀಗೆ ಗಗನ್ ಗೌತಮಿಯ ಜೀವನದ ಪುಟವೇ ಬದಲಾಯಿತು. ಮದುವೆಯಾಗಿ ಮಕ್ಕಳಾಗಿ ಸುಂದರ ಕುಟುಂಬ ಹೊಂದಿದ. ಉದ್ಯೋಗದಲ್ಲಿ ಉತ್ತುಂಗ ಮನುಷ್ಯನಾದ. ನಿಪುಣನೂ ಆದಂತೆ ಪ್ರೀತಿ ಪ್ರೇಮದ ದಿಕ್ಸೂಚಿ ಹಣದ ಕಡೆಗೆ ತಿರುಗಿ ಗಗನನ ಬಯಕೆ ಬದುಕೇ ಬದಲಾಯಿತು. ಹೇಗಿದೆ ನೋಡಿ ಅವನ ಆಡಂಬರ.
ಈತನ ಕುಟುಂಬಸ್ಥರು ಕಟ್ಟಿಗೆ ವ್ಯಾಪಾರಸ್ಥರಾಗಿರುವುದರಿಂದ ಈತನು ಕೂಡ ಕಟ್ಟಿಗೆ ವ್ಯಾಪಾರದಲ್ಲಿ ಮುಂದುವರಿಯುತ್ತಾನೆ.
ಹಲವಾರು ಬಗೆ ಬಗೆಯ ಮರದ ತುಂಡುಗಳನ್ನು ತರಿಸಿ ಆ ಮರದ ತುಂಡುಗಳಲ್ಲಿ ಮನೆಗೆ ಬೇಕಾಗುವಂತಹ ಪೀಠೋಪಕರಣಗಳನ್ನ ತಯಾರಿಸುವಲ್ಲಿ ನಿಪುಣನಾಗಿ ಬಿಡುತ್ತಾನೆ. ತನ್ನ ಸುತ್ತಮುತ್ತಲಿನ ಊರುಗಳಿಗೆ, ತಾಲೂಕು, ಜಿಲ್ಲೆ, ಬೇರೆ ಬೇರೆ ರಾಜ್ಯಗಳಿಗೆ ತನ್ನದೇ ಆದಂತಹ ಛಾಪನ್ನ ಮೂಡಿಸ್ತಾನೆ. ಇದೇ ರೀತಿ ಇವನು ತಯಾರಿಸುವ ವಸ್ತುಗಳಿಗೆ ಬೇಡಿಕೆಯೂ ಹೆಚ್ಚಾಗುತ್ತದೆ. ಹಣ ಗಳಿಕೆಯಲ್ಲಿ ಸ್ವಲ್ಪವೂ ಸಮಯ ಸಿಗದಂತಹ ವೃತ್ತಿ ಇವನದಾಗಿ ಬಿಡುತ್ತದೆ. ಗೌತಮಿ,
ಹಾಂ, ಬಂದೆ ಬಂದೆ.
ಕೈ ಒಡ್ಡಿದ್ರೆ ನೀರು ಬರುತ್ತೆ, ಬಟನ್ ಹಾಕಿದ್ರೆ ಟಿವಿ ಆನ್ ಆಗುತ್ತೆ, ಮತ್ತೊಂದು ಬಟನ್ ಹಾಕಿದ್ರೆ ಕಿಟಕಿ ಪರದೆ ತಾನಾಗೆ ಸರಿಯುತ್ತೆ. ತಾನು ಪ್ರೀತಿಸಿದ ಹುಡುಗಿಯನ್ನೇ ಮದುವೆ ಮಾಡಿಕೊಂಡು ಐಸಾರಾಮಿ ಮನೆಯಲ್ಲಿ ನೆಮ್ಮದಿಯ ಬದುಕು ಇವನದು. ವ್ಯಾಪಾರದ ಬೇಡಿಕೆ ಹೆಚ್ಚಾಗಿರುವುದರಿಂದ ಮನೆಯಲ್ಲಿ ಮಡದಿಯ ಜೊತೆಗೆ ಮಾತನಾಡಲು ಸಮಯ ಸಿಗದಂತಾಗಿ ಬಿಡುತ್ತದೆ. ಇವನಿಗೆ ಹಣ ಗಳಿಸೋದೊಂದೇ ಮುಖ್ಯ.
ಛೇ, ಬರೇ ನಿಮ್ದಿದೇ ಆಯಿತು.
ಹೀಗೆ ಕಾಲ ಹೋಯಿತು. ಗಗನ್ ದೊಡ್ಡವನಾಗಿದ್ದ, ಮೈಕೈ ತುಂಬಿಕೊಂಡಿದ್ದ, ಮನೆಯ ಭಾರ ಹೊತ್ತಿದ್ದ, ಮರಗಳನ್ನೆಲ್ಲ ಕಡಿದು ಮಾರಿ ಶ್ರೀಮಂತನಾಗಿದ್ದ. ಒಮ್ಮೆ ಕಾಲ ಬಂತು, ಕೂಡಿ ಆಡಿ ನೆರಳು ಪಡೆದು ಪ್ರೀತಿ ಪಡೆದ ಮರವ ಕಡಿಯುವ ಕಾಲ ಬಂತು. ಆಳುಗಳನ್ನು ಕರೆದುಕೊಂಡು ಮರಕ್ಕೆ ಗಗನ ಬಂದ, ಮರಕ್ಕೆ ಹರ್ಷ ತಂದ.
ಬಂದೆಯಾ? ಬಾ ಮಗು, ಎಷ್ಟು ಉದ್ದ ಬೆಳೆದಿರುವೆ, ಮೈಕೈ ತುಂಬಿಕೊಂಡಿರುವೆ, ಹುಡುಗಾಟ ಚಲ್ಲಾಟ ಎಲ್ಲ ಬಿಟ್ಟಿರುವೆ. ಬರೀ ನಗುಮುಗವೇ ಇದ್ದ ನಿನ್ನ ಮುಖ ನಗುವನ್ನು ಮಾಯ ಮಾಡಿ ಗಂಭೀರವಾಗಿರುವೆ. ಬಾ, ನನ್ನ ಮಡಿಲಲ್ಲಿ ಕುಳಿತುಕೋ, ಚಂದ ಚಂದದ ಮಾತನಾಡು. ನೀನೊಬ್ಬನೇ ಬಂದಿರುವೆ, ನಿನ್ನ ಗೆಳತಿಯನ್ನು ಕರೆತರಲಿಲ್ಲವೇ? ಬೆಳೆದು ದೊಡ್ಡವನಾಗಿದ್ದೀಯಪ್ಪ, ದುಡ್ಡನ್ನೂ ಗಳಿಸಿದ್ದೀಯ, ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡುತ್ತಿದ್ದೀಯ. ಸ್ವಲ್ಪವಾದರೂ ವಿಶ್ರಾಂತಿ ತಗೋ, ಪ್ರೀತಿಯಿಂದ ಮಾತನಾಡು.
ಯಾರ ಜೊತೆ ಮಾತನಾಡ್ಲಿ? ಅವಳೀಗ ಮನೆ ಬಿಟ್ಟು ಕದಲೋದಿಲ್ಲ.
ನಿನ್ನ ಜೊತೆ ಇಷ್ಟೊಂದು ಗೆಳೆಯರನ್ನು ಕರೆತಂದಿರುವೆ, ಅವರ ಜೊತೆ ನೀನು ಮನಬಿಚ್ಚಿ ಮಾತನಾಡು.
ಇವರು ನನ್ನ ಗೆಳೆಯರಲ್ಲ.
ಮತ್ತೆ ಅವರನ್ಯಾಕೆ ಕರೆದುಕೊಂಡು ಬಂದಿರುವೆ?
ಅಯ್ಯೋ, ನೀ ಇಷ್ಟು ದಿನ ಇಲ್ಲೇ ಇದ್ದಿದ್ದು ಸಾಕಾಗಿರ್ಬೇಕಲ್ವಾ? ನಿನ್ನನ್ನ ಕಡಿದು ತುಂಡು ತುಂಡು ಮಾಡಿ ನನ್ನ ಕಟ್ಟಿಗೆ ಅಡ್ಡಾಕ ಒಯ್ಯಲು ಬಂದಿರುವೆ.
ಥೂ ನೀಚ, ನೀನೆಂತ ಕಟುಕನಿರುವೆ? ಹೆತ್ತ ತಾಯಿಯನ್ನೇ ಲಾಭಕ್ಕಾಗಿ ಮಾರುವ ಅಧಮನಾಗಿ ಬಿಟ್ಟೆಯಾ?
ನಾನು ಕಟುಕನಲ್ಲ, ನಿನ್ನನ್ನು ಬೆಳೆಸಿದನಲ್ಲ ಅವನು ಕಟುಕ.
ಅಯ್ಯೋ ಮನುಷ್ಯ, ಯಾರ ತಪ್ಪೆಂದು ನಾನು ಹೇಳಲಿ? ಅನ್ನ ನೀರು ಗಾಳಿಗೆ ಆಧಾರವಾಗಿರುವ ನನ್ನನ್ನೇ ನಾಶ ಮಾಡಲು ನೀವು ಸಿದ್ಧರಾದ ಮೇಲೆ ಯಾರ ತಪ್ಪೆಂದು ನಾನು ಹೇಳಲಿ? ನನ್ನ ನಾಶ ಮಾಡಬೇಡ, ನಾನು ನಾಶವಾದರೆ ನೀವು ನಾಶವಾಗುತ್ತೀರಾ.
ನಾನು ನಾಶವಾಗುವುದೇ ಸಾಧ್ಯವಿಲ್ಲ. ನನಗೀಗ ಎಲ್ಲ ಇದೆ, ನಾನು ಹೇಗೆ ನಾಶವಾಗುತ್ತೇನೆ?
ಹುಚ್ಚು ಮನುಜ, ನೀರು ಗಾಳಿ ಆಹಾರ ಹೇಗೆ ಬರುವುದೋ ನಿನ್ನ ಉಸಿರಿನಲ್ಲಿ ನಾನಿರುವೆ. ಉಸಿರೇ ನಿಂತ ಮೇಲೆ ನೀನು ಹೇಗೆ ಬದುಕುತ್ತೀಯೋ?
ಹುಚ್ಚಮ್ಮ, ಮಳೆ ಬರ್ಲಿಲ್ಲ ಅಂದ್ರ ಮಳೆ ಬರಸ್ತೀವಿ, ಗಾಳಿ ಅಂದ್ರ ಗಾಳಿ ಬರುತ್ತ, ಊಟ ಅಂದ್ರ ಊಟ ಸಿಗುತ್ತ.
ಮಳೆ ಅಂದ್ರ ಮಳೆ ಬರಸ್ತೀವಿ, ಗಾಳಿ ಅಂದ್ರ ಗಾಳಿ ಬರುತ್ತ, ಊಟ ಅಂದ್ರ ಊಟ ಸಿಗುತ್ತ.
ಎಲ್ಲವನ್ನು ನಾನೇ ಸಿದ್ಧ ಮಾಡಿಕೊಂಡಿರುವಾಗ ನೀನೆಲ್ಲಿಯ ಲೆಕ್ಕ ನಮಗೆ?
ಎಲ್ಲವನ್ನು ನಾನೇ ಸಿದ್ಧ ಮಾಡಿರುವಾಗ ನೀನೆಲ್ಲಿಯ ಲೆಕ್ಕ ನಮಗೆ?
ಅದು ನಿನ್ನ ಭ್ರಮೆ.
ಅದು ನಿನ್ನ ಭ್ರಮೆ.
ಕೇಳು ಮನುಷ್ಯ, ಎಲ್ಲಿಯವರೆಗೂ ಈ ದುಷ್ಟಬುದ್ಧಿ ಬೆನ್ನೇರಿ ಸಾಗುವೆ? ಪ್ರಕೃತಿ ನಾಶದಲ್ಲಿ ನಿನ್ನ ನಾಶ ಇದೆ. ಈ ಮಡಿಲಲ್ಲಿ ಕುಳಿತು ನೆರಳ ಪಡೆದಿರುವೆ, ಫಲ ಪುಷ್ಪವ ಪಡೆದು ನೀನು ದೊಡ್ಡವನಾಗಿರುವೆ. ನನ್ನ ಉಳಿಸು, ನಾನು ನಿನ್ನೊಬ್ಬನಿಗೆ ಆಧಾರವಲ್ಲ, ಈ ಭೂಮಿಯ ಮೇಲಿನ ಸಕಲ ಜೀವಿಗಳಿಗೆ ಆಧಾರವಾಗಿರುವೆ. ನನ್ನ ಕೊಲ್ಲಬೇಡ ಮಗು, ನನ್ನ ಜೀವ ಉಳಿಸು.
<laughs> ನೀನು ಉಳಿದರೆ ನಾನು ಶ್ರೀಮಂತನಾಗುವುದಿಲ್ಲ.
ಈ ಆಸ್ತಿಯ ಐಶ್ವರ್ಯ ಎಲ್ಲಿಂದ ಬರೋದು? ನಿನ್ನನ್ನ ತುಂಡರಿಸಿ ಚಂದದ ಮೂರ್ತಿಯನ್ನಾಗಿ ಮಾಡಿದಾಗ ಮನೆ ಮನೆಗೆ ಬಾಗಿಲಾಗಿ, ಕಿಟಕಿಯಾಗಿ, ಕಂಬವಾಗಿ ಮಾಡುತ್ತೇನೆ. ನೀನೇಕೆ ಇಲ್ಲಿರುವೆ?
ನಾನು ಸತ್ತರೂ ಉಪಯೋಗ, ಇದ್ದರೂ ಉಪಯೋಗ. ನೀನೇನು ಸತ್ತರೆ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೀಯ. ಆದರೆ ನಿನ್ನ ಮನೆಗೆ ನಾನು ಆಸರೆಯಾಗಬಹುದು. ಆದರೆ ಎಷ್ಟೋ ಜೀವಿಗಳ ಉಸಿರು ನಿಂತು ಹೋಗುತ್ತದೆಯೋ ಪಾಪಿ. ನೀನು ಹಣದ ಅಮಲಿನಲ್ಲಿ ಇದ್ದೀಯ ಹುಚ್ಚ.
ಹೌದು, ನಾನು ಹಣಕ್ಕಾಗಿ ಏನು ಮಾಡಲು ಸಿದ್ಧ. ನಾನು ಯಾರ ಮಾತನ್ನು ಕೇಳೋದಿಲ್ಲ. ನಿನ್ನ ಕತೆ ಮುಗೀತು. ಕೊತ್ವಾಲ್ರೆ, ಏನ್ ನೋಡ್ತಿದ್ರ? ಕರಡ್ದು ಉರುಳಿಸ್ರೋ ಈ ಮರನ.
ಅಯ್ಯೋ ಅಯ್ಯೋ ಕ್ರೂರ ಮನುಜ, ಹೆತ್ತ ಕರುಳನ್ನೇ ಹರಿದು ತಿನ್ನುವ ನಿನ್ನ ಕುಲ ನಾಶವಾಗಲಿ. ಈ ಜೀವನ ರವರವ ನರಕವಾಗಲಿ.
ನಿತ್ಯ ನಿದ್ದೆ ನೆಮ್ಮದಿ ಎಲ್ಲ ಮರೆತ, ಕ್ಷಣ ಕ್ಷಣವೂ ಹಣದ ಜೊತೆ ಬೆರೆತ. ಭೂಮಿಯೆಲ್ಲ ಬಂಜರು ಮಾಡಿ ಹಸಿರಿಗಾಗಿ ಅಲೆದ. ಕೆಲಸವೂ ಸಿಗದೆ ನೆಮ್ಮದಿ ಇರದೆ ನೊಂದು ಬೆಂದು ಸುಂದರ ಲೈಫೆಲ್ಲ ಸುಡುಗಾಡು ಮಾಡಿಕೊಂಡ. ಬರುಡಾದ ಭೂಮಿ, ಕುರುಡಾದ ಮನಸ್ಸು, ಹಸಿರಿಲ್ಲದೆ ಉಸಿರು ಇಲ್ಲದಾಯ್ತು. ಹೀಗೆ ಕಾಲ ಬಂದೇ ಬಿಡ್ತು.
Oxygen cap ರೀ, ಆಕ್ಸಿಜನ್ ಕ್ಯಾಪ್ ರೀ, five hundred only five hundred. Oxygen cap, oxygen cap only five hundred. Oxygen cap, oxygen cap, oxygen cap, oxygen, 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 ಏ ಆಕ್ಸಿಜನ್, ಆಕ್ಸಿಜನ್. ತಾಪ ದುಡ್ಡಿಲ್ಲ, ಅಯ್ಯೋ. Oxygen cap, oxygen cap, oxygen cap. ಹಾ, oxygen cap five hundred only. ಹಾ, ಐದ್ನೂರು ರೂಪಾಯಿ ರೀ ಇದು. ಹಾ, ಐದ್ನೂರು ರೂಪಾಯಿ. ಹಾ, ಒನ್ ಸೆಕೆಂಡ್.
Oxygen cap, ಹಾ, oxygen cap five hundred rupees only. Oxygen, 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 oxygen cap ಐದ್ನೂರು ರೂಪಾಯಿ.
ಹಸಿರೇ ನಮ್ಮ ಉಸಿರು, ಅದನ್ನು ಉಳಿಸಿ, ಬೆಳೆಸಿ, ಗಳಿಸಿ.